ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಪಿತೃಗಣಾಯ ವಿದ್ಮಹೇ ಜಗದ್ಧಾರಿಣಿ ಧೀಮಹಿ ತನ್ನೋ ಪಿತೃ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗಾಚಾರ ಚಾನೆಲ್ನ ಪಿತೃಪಕ್ಷ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಹಾಲಯ ಪಕ್ಷ ಅಥವಾ ಪಿತೃಪಕ್ಷ ಹೆಸರೇ ಹೇಳೋ ಹಾಗೆ ಹದಿನೈದು ದಿನಗಳ ಕಾಲ ಮಾಡುವ ವಿಧಿವಿಧಾನಗಳನ್ನು ಒಳಗೊಂಡಿರತಕ್ಕಂಥ ಸಮಯ. ಈ ವಿಧಿವಿಧಾನಗಳು ನಮ್ಮ ಪೂರ್ವಜರ ಆತ್ಮಶಾಂತಿಯನ್ನು ಕೋರಿ ಮಾಡಲಾಗುತ್ತೆ. ಪಿತೃಗಳು ಅಂದರೆ ನಮ್ಮ ಪೂರ್ವಜರು, ಅವರಿಗಾಗಿ ಪ್ರಾರ್ಥಿಸುವ ಹಾಗೂ ಆ ಪ್ರಾರ್ಥನೆಯಿಂದ ನಾವು ಒಳಿತನ್ನು ಕಾಣಲು ದಾರಿಯಾಗ್ತಕ್ಕಂತಹ ಪಕ್ಷ ಈ ಪಿತೃಪಕ್ಷ. ಹೀಗಾಗಿ ಈ ಒಂದು ಪಕ್ಷದಲ್ಲಿ ಅಂದರೆ ಹದಿನೈದು ದಿನಗಳಲ್ಲಿ ನಾವು ಮಾಡುವ ಕೆಲಸ ಕಾರ್ಯಗಳು, ನಮ್ಮ ನಡೆ ನುಡಿ, ವಿಧಿವಿಧಾನ, ಅನುಷ್ಠಾನಗಳು ಹೇಗಿರಬೇಕು ಅನ್ನೋದನ್ನು ನಾವು ತಿಳಿಸ್ಕೊಳ್ಳಬೇಕು. ಈ ಪಕ್ಷದಲ್ಲಿ ಆಹಾರದ ಹಾಗೂ ಆಹಾರ ಧಾನ್ಯಗಳ ದಾನ ಅತ್ಯಂತ ಮುಖ್ಯವಾದದ್ದು, ಮತ್ತು ಜಲದಾನ ಕೂಡ ಬಹಳ ಶ್ರೇಷ್ಠ. ಇದಕ್ಕೆ ಸಂಬಂಧಿಸಿ ಒಂದು ಸಣ್ಣ ಕಥೆ ಹೀಗಿದೆ. ನಿಮಗೆಲ್ಲ ಮಹಾಭಾರತ, ಅದರಲ್ಲಿನ ಕರ್ಣನ ಪಾತ್ರ ಗೊತ್ತೇ ಇರುತ್ತೆ. ಕರ್ಣ ಯುದ್ಧದಲ್ಲಿ ಮರಣ ಹೊಂದಿದ ಬಳಿಕ ಅವನ ಆತ್ಮ ಅಥವಾ ಸೂಕ್ಷ್ಮ ಶರೀರ ಸ್ವರ್ಗವನ್ನು ತಲುಪುತ್ತೆ. ಅಲ್ಲಿ ಅವನಿಗೆ ಪ್ರತಿದಿನ ಚಿನ್ನ ಮತ್ತು ನಾನಾ ಬಗೆಯ ರತ್ನಾಭರಣಗಳನ್ನು ಕೊಡ್ತಿರ್ತಾರೆ ಆಹಾರವನ್ನಾಗಿ. ಇದರಿಂದ ಕರ್ಣನಿಗೆ ಬಹಳನೇ ಗೊಂದಲ ಉಂಟಾಗ್ಬಿಡುತ್ತೆ. ಯಾಕೆ ಹೇಗೆ ಅಂತ ಅವನು ಯಾರನ್ನು ಕೇಳೋದು ಅಂತ ಯೋಚನೆ ಮಾಡಿ ಕೊನೆಗೆ ಯಮಧರ್ಮರಾಯನ ಹತ್ರ ಹೋಗ್ತಾನೆ. ಆಗ ಯಮ ಹೇಳ್ತಾನೆ, ನೋಡಪ್ಪ, ನೀನು ಮಹಾದಾನಿ, ದಾನಶೂರ ಅಂತಲೇ ಪ್ರಸಿದ್ಧನಾದವನು ನಿಜ. ಆದರೆ ಒಂದು ದಿನವಾದರೂ ನಿನ್ನ ಪ ಪಿತೃಗಳಿಗೆ ಅಂದರೆ ಪೂರ್ವಜರಿಗೆ ನೀನು ಪಿಂಡವನ್ನು ಹಾಕಲಿಲ್ಲ. ಹೀಗಾಗಿ ಇಲ್ಲಿಯೂ ನಿನಗೆ ಆಹಾರ ಸಿಗ್ತಾ ಇಲ್ಲ. ನೀನು ಬೇಕಾದಷ್ಟು ಜನರಿಗೆ ಚಿನ್ನ, ವಜ್ರ, ವೈಡೂರ್ಯ ಅಂತೆಲ್ಲ ಕೊಟ್ಟಿದ್ಯಾ. ಹೀಗಾಗಿ ಇಲ್ಲಿಯೂ ಅದೇ ಸಿಗ್ತಾ ಇದೆ. ನೀನು ಯಾರಿಗೂ ಆಹಾರವನ್ನು ಕೊಟ್ಟಿಲ್ಲ, ನೀರನ್ನು ಕೊಟ್ಟಿಲ್ಲ. ಹೀಗಾಗಿ ನಾವು ಏನನ್ನು ನೀಡ್ತೀವೋ ಅದೇ ನಮಗೆ ಹಿಂದಿರುಗಿ ಬರುತ್ತೆ ಅಂತ ಯಮ ಹೇಳ್ತಾನೆ. ಸರಿ, ಆವಾಗ ಕರ್ಣ ಹೇಳ್ತಾನೆ, ನೋಡಿ ಯಮಧರ್ಮರೇ, ನಾನು ಸಾಯೋ ತನಕನೂ ನನ್ನ ಪೂರ್ವಜರು ಯಾರು ಅಂತಾನೆ ಗೊತ್ತಿರಲಿಲ್ಲ. ಹೀಗಾಗಿ ತರ್ಪಣ, ಪಿಂಡ ಪ್ರದಾನ ಇತ್ಯಾದಿಗಳನ್ನ ನಾನು ಮಾಡಲಿಲ್ಲ. ದಯವಿಟ್ಟು ಮತ್ತೆ ಭೂಮಿಗೆ ಹೋಗಿ ಈ ವಿಧಿವಿಧಾನಗಳನ್ನೆಲ್ಲ ಮಾಡಿ ಬರ್ತೀನಿ, ಅವಕಾಶ ಕೊಡಿ ಅಂತ ಕೇಳ್ಕೊಳ್ತಾನೆ. ಸರಿಂತ ಮಹಾಲಯ ಪಕ್ಷದ ಹದಿನೈದು ದಿನಗಳ ಅವಧಿಗೆ ಅಂದರೆ ಮಹಾಲಯ ಪಕ್ಷದಲ್ಲಿ ಭೂಮಿಗೆ ಹಿಂತಿರುಗಿ ಹೋಗಿ ಬರಬೇಕು ಅಂತ ಹೇಳಿ ಯಮ ಅನುಮತಿ ಕೊಡ್ತಾನೆ. ಭೂಮಿಗೆ ಬಂದ ಕರ್ಣ ತನ್ನ ಪೂರ್ವಜರನ್ನು ಸಮಾಧಾನ ಪಡಿಸೋಕ್ಕೋಸ್ಕರ ಆಹಾರ ಮತ್ತು ನೀರನ್ನು ಅಂದರೆ ತರ್ಪಣ ಹಾಗೂ ಪಿಂಡ ಪ್ರದಾನವನ್ನು ಮಾಡಿ ಸ್ವರ್ಗಕ್ಕೆ ವಾಪಸ್ ಹೋಗ್ತಾನೆ.
ಈ ಕಥೆನೇ ಹೇಳುತ್ತೆ, ನಮ್ಮ ಪೂರ್ವಜರು ತೃಪ್ತರಾಗದೇ ಇದ್ದರೆ ನಮಗೆ ಎಲ್ಲಿಯೂ ನೆಲೆ ಇಲ್ಲ, ನಮಗೆ ಬೇಕಾದ್ದು ಸಿಗೋದಿಲ್ಲ ಅಂತ. ಹೀಗಾಗಿ ಈ ಮಹಾಲಯ ಪಕ್ಷದಲ್ಲಿ ನಾವು ತರ್ಪಣವನ್ನು ಕೊಡೋದ್ರಿಂದ, ಪಿಂಡ ಪ್ರದಾನ ಮಾಡೋದ್ರಿಂದ ನಮಗಾಗ್ತಕ್ಕಂಥ ಲಾಭಗಳೇನು ಅಂತ ನೋಡ್ತಾ ಹೋಗೋಣ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಮಹಾಲಯ ಪಕ್ಷವು ನಮ್ಮ ಪೂರ್ವಜರು ಭೂಮಿಗೆ ಭೇಟಿ ಇತ್ತು ನೀವು ನೀಡ್ತಕ್ಕಂಥ ಪಿತೃಭೋಜನ ತರ್ಪಣಾದಿಗಳನ್ನು ಸ್ವೀಕರಿಸಿ ಆಶೀರ್ವದಿಸಿ ನಿರ್ಗಮಿಸುವ ಹದಿನೈದು ದಿನಗಳು. ಈ ಹದಿನೈದು ದಿನಗಳಲ್ಲಿ ಯಾವುದಾದರೂ ಒಂದು ದಿನ ಯಥಾಶಕ್ತಿ ನೀವು ಈ ಶ್ರಾದ್ದ ಕಾರ್ಯಗಳನ್ನು, ದಾನ ಧರ್ಮಾದಿಗಳನ್ನು, ಆಹಾರ ಇತ್ಯಾದಿ ವಸ್ತುಗಳನ್ನು ದಾನವನ್ನಾಗಿ ಮಾಡಲೇಬೇಕಾಗತ್ತೆ. ಇದರಿಂದ ಏನಪ್ಪ ಲಾಭ ಅಂದರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅಕಸ್ಮಾತು ನೀವು ಅನಾರೋಗ್ಯ ಪೀಡಿತರಾಗಿದ್ದರೂ ಕೂಡ ಕ್ರಮೇಣ ಚೇತರಿಸ್ಕೊಳ್ತೀರಿ. ಹಾಗೆಯೇ ವೃತ್ತಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳ ಬಗೆಹರಿಯುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲು ದಾರಿಯಾಗತ್ತೆ. ಇನ್ನು ಮಹಾಲಯ ಪಕ್ಷದಲ್ಲಿ ಕೆಲವು ನಿಯಮಗಳನ್ನು ಕೂಡ ನಾವು ಅನುಸರಿಸಬೇಕಾಗತ್ತೆ. ಇದು ಕೂಡ ಬಹಳನೇ ಮುಖ್ಯ. ಯಾವುದಪ್ಪ ಈ ನಿಯಮಗಳು ಅಂತಂದರೆ, ದಯವಿಟ್ಟು ಈ ಪಿತೃಪಕ್ಷದಲ್ಲಿ ಹೇರ್ ಕಟ್ಟನ್ನು ಮಾಡಿಸ್ಬೇಡಿ, ಮತ್ತು ಉಗುರನ್ನು ಸಹ ತೆಗಿಬೇಡಿ, ಹಾಗೆಯೇ ಎಣ್ಣೆ ಸ್ನಾನ ಕೂಡ ಮಾಡಬೇಡಿ. ಇನ್ನು ಪಿತೃಗಳಿಗಾಗಿ ಜಲತರ್ಪಣವನ್ನು ಕೊಡುವಾಗ, ಪಿಂಡ ಪ್ರದಾನ ಮಾಡುವಾಗ ದಕ್ಷಿಣ ದಿಕ್ಕಿಗೆ ಮುಖವನ್ನು ಮಾಡಿ. ಇನ್ನು ಮನೆಯ ಹತ್ರ ಏನಾದರೂ ಪ್ರಾಣಿ ಪಕ್ಷಿಗಳು ಬಂದರೆ ಅವುಗಳಿಗೆ ಆಹಾರ ಅಥವಾ ಧಾನ್ಯಗಳನ್ನು ನೀಡಿ. ಯಾಕೆಂದರೆ ಪಿತೃಗಳು ಯಾವ ರೂಪದಲ್ಲಾದರೂ ನಿಮ್ಮ ಬಳಿ ಬರಬಹುದು ಅಥವಾ ಯಾವುದೇ ರೂಪದಲ್ಲಿ ಜನ್ಮ ತಾಳಿರಬಹುದು. ಹೀಗಾಗಿ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಮತ್ತು ಮನೆಯಲ್ಲಿ ಅಡುಗೆ ಮಾಡುವಾಗ ಇಷ್ಟು ಜನಕ್ಕೆ ಎಷ್ಟು ಬೇಕು ಅಷ್ಟೇ ಮಾಡಿ. ಅನ್ನ, ಸಾರು, ಪಲ್ಯ ಇತ್ಯಾದಿ ಯಾವುದೇ ಆಹಾರವನ್ನು ನೀವು ವ್ಯರ್ಥ ಮಾಡೋಕ್ಕೆ ಹೋಗಬೇಡಿ. ಮತ್ತು ಅಡುಗೆ ಮನೆ ಹಾಗೆ ದೇವರ ಕೋಣೆಯಲ್ಲಿ ಯಾವಾಗಲೂ ಒಂದು ಲೋಟದಲ್ಲಿ ಅಥವಾ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಡಿ. ಇದಕ್ಕೇನು ಮುಚ್ಚಳ ಮುಚ್ಚೋದು ಬೇಡ, ಹಾಗೆ ತೆರೆದೇ ಇರಲಿ. ಮತ್ತು ಪ್ರತಿದಿನ ಈ ನೀರನ್ನು ಬದಲಾಯಿಸಿ. ಈ ನೀರನ್ನು ಏನು ಮಾಡಬೇಕು ಅಂತಂದರೆ ಗಿಡಕ್ಕೆ ಹಾಕಿಬಿಡಿ. ಇನ್ನು ಈ ಹದಿನೈದು ದಿನಗಳಲ್ಲಿ ಯಾವುದೇ ವೈಭವಯುತವಾದಂತಹ ಸಮಾರಂಭಗಳನ್ನು ಮಾಡಬೇಡಿ, ಶುಭ ಕಾರ್ಯಗಳನ್ನು ಕೂಡ ಆರಂಭ ಮಾಡಬೇಡಿ. ಬಡಬಗ್ಗರಿಗೆ, ಅನಾಥರಿಗೆ ದಾನವನ್ನು ಮಾಡಿ, ಯಥಾಶಕ್ತಿ ಮಾಡಿ ಆಹಾರ ನೀಡಿ. ಅವರು ಹೊಟ್ಟೆ ತುಂಬ ತಿಂದು ಸಂತೋಷಪಟ್ಟರೆ ನಿಮಗೂ ಕೂಡ ಬಹಳನೇ ಒಳ್ಳೆಯದಾಗತ್ತೆ. ಅಂದರೆ ಅವರು ಒಂದು ನಿಮ್ಮ ಕರ್ಮಗಳನ್ನು ಈ ಮೂಲಕ ಸ್ವೀಕರಿಸ್ತಾರೆ ಅಂತ ಅರ್ಥ. ಇನ್ನು ನೀವು ನೀಡ್ತಕ್ಕಂತಹ ಆಹಾರ ಪದಾರ್ಥಗಳು ಅಥವಾ ಧಾನ್ಯಗಳು ಸ್ವಚ್ಛವಾಗಿರಲಿ ಮತ್ತು ರುಚಿಕಟ್ಟಾಗಿರಲಿ, ಇದನ್ನು ಮಾತ್ರ ಖಂಡಿತ ಮರಿಬೇಡಿ. ಹಾಗೆಯೇ ಬ್ರಾಹ್ಮಣರಿಗೆ ಸ್ವಯಂ ಪಾಕವನ್ನು ನೀಡ್ತೇವೆ ಅಂದರೂ ಸರಿಯೇ, ಅದನ್ನು ಸಹ ಮಾಡಬಹುದು.
ಅವ್ರಿಗೆ ಏನೇನು ಕೊಡಬೇಕಾಗತ್ತೆ? ಅಕ್ಕಿ, ಬೇಳೆ, ಎಣ್ಣೆ, ತುಪ್ಪ, ತೆಂಗಿನಕಾಯಿ, ಹಣ್ಣುಗಳು, ತರಕಾರಿಗಳು, ನಾನಾ ಬಗೆಯ ತರಕಾರಿಗಳು, ಮತ್ತು ಜೊತೆಗೆ ದಕ್ಷಿಣೆಯನ್ನು ಕೂಡ ಕೊಟ್ಟು ನಿಮ್ಮ ಪೂರ್ವಜರ ಒಳಿತಿಗಾಗಿ ಸಂಕಲ್ಪವನ್ನು ಮಾಡಿಸಿ, ಅವರಿಗೆ ಸ್ವಯಂ ಪಾಕವನ್ನು ಕೊಟ್ಟು ನಮಸ್ಕರಿಸಿ, ಹಾಗೆಯೇ ದೇವರ ದರ್ಶನವನ್ನು ಕೂಡ ಮಾಡಿಕೊಂಡು ಬನ್ನಿ. ಇನ್ನು ತರ್ಪಣ ನೀಡುವುದರ ಜೊತೆಗೆ ರಸ್ತೆ ಬದಿಯಲ್ಲಿ ಅಥವಾ ನಿಮ್ಮ ಹೊಲ, ತೋಟ, ಗದ್ದೆಗಳಲ್ಲಿ ಈ ಅರಳಿ ವೃಕ್ಷವನ್ನು, ಅಂದರೆ ಅರಳಿ ಸಸಿಯನ್ನು ನೆಟ್ಟು ಅದು ವೃಕ್ಷವಾಗುವವರೆಗೆ ಪೋಷಿಸಿ, ಅಥವಾ ಅರಳಿಕಟ್ಟೆ ಹಾಳಾಗಿದ್ದರೆ ಅದನ್ನು ದುರಸ್ತಿಗೊಳಿಸಿ. ಇದರಿಂದ ಹಲವು ವರ್ಷಗಳಿಂದ ನಿಂತಿರುವ ಕೆಲಸ ಕಾರ್ಯಗಳು ನಿಮಗೆ ಕೈಗೂಡುತ್ತವೆ. ಮತ್ತು ಒಟ್ಟಾರೆ ಏನಂದರೆ, ಈ ಗಿಡವನ್ನು ನೆಟ್ಟ ಬಳಿಕ ಅದಕ್ಕೆ ನೀರು ಪ್ರತಿದಿನ ನೀರು ಹಾಕೋದು ಅಥವಾ ಬೇಲಿ ಹಾಕಿ ಅದನ್ನು ಪೋಷಿಸೋದು, ಇದೆಲ್ಲವನ್ನು ಸರಿಯಾಗಿ ಮಾಡಬೇಕು. ಅಂತಹ ಸ್ಥಳಗಳಲ್ಲಿ ನೀವು ಈ ಗಿಡವನ್ನು ನೆಡೋದು ಒಳ್ಳೆಯದು. ಇನ್ನು ಮಹಾಲಯ ಪಕ್ಷದ ಯಾವ ದಿನದಂದು, ಅಂದರೆ ಈ ಹದಿನೈದು ದಿನಗಳಲ್ಲಿ ಯಾವ ದಿನ ನಾವು ಶ್ರಾದ್ದ ಕಾರ್ಯವನ್ನು ಮಾಡಿದ್ರೆ ಯಾವ ಪ್ರಯೋಜನ ಅಂತ ನೋಡೋದಾದರೆ, ಪಕ್ಷ ಆರಂಭವಾದ ಮೊದಲ ದಿನ ನೀವು ಪಿತೃಭೋಜನ ತರ್ಪಣಾದಿಗಳನ್ನು ಮಾಡೋದ್ರಿಂದ ಸಂಪತ್ತು ನಿಮ್ಮೆಡೆಗೆ ಹರಿದು ಬರುತ್ತೆ. ಎರಡನೇ ದಿನ ಅಂದರೆ ದ್ವಿತೀಯ ತಿಥಿಯೆಂದು ಶ್ರಾದ್ದವನ್ನು ಮಾಡಿದ್ರೆ ನಿಮ್ಮ ಮಕ್ಕಳು ಮರಿಗಳಿಗೆ ಒಳ್ಳೆಯದಾಗುತ್ತೆ, ಮಕ್ಕಳಿಲ್ಲದವರಿಗೆ ಸಂತಾನ ಫಲ ಕೂಡ ಸಿಗುತ್ತೆ. ಮೂರನೇ ದಿನ ತರ್ಪಣ ಪಿತೃಭೋಜನ ಮಾಡಿಸಿದ್ರೆ ಅದ್ಭುತವಾದ ಪ್ರಗತಿ ಉಂಟಾಗತ್ತೆ. ಇನ್ನು ನಾಲ್ಕನೇ ದಿನ ಮಾಡೋದ್ರಿಂದ ಶತ್ರುನಾಶ ಆಗುತ್ತೆ. ಇನ್ನು ಪಂಚಮಿಯೆಂದು ಅಂದರೆ ಐದನೇ ದಿನದಂದು ಮಾಡುವ ಪಿತೃಕಾರ್ಯದಿಂದ ಚಿನ್ನ ಮತ್ತು ಬೆಳ್ಳಿ ನಿಮಗೆ ಸಿಗುತ್ತೆ. ಷಷ್ಠಿ ತಿಥಿಯೆಂದು ಮಾಡೋದ್ರಿಂದ ಕೀರ್ತಿ ನಿಮಗೆ ಉಂಟಾಗತ್ತೆ. ಸಪ್ತಮಿಯಿಂದ ಮಾಡಿದ್ರೆ ಬಹಳ ಶಕ್ತಿವಂತರಾಗ್ತೀರಿ. ಅಷ್ಟಮಿಯಂದು ನೀವು ಪಿತೃಕಾರ್ಯ ಮಾಡಿಸೋದ್ರಿಂದ ನಾನಾ ವಿಚಾರಗಳಲ್ಲಿ, ವಿವಿಧ ವಿಷಯಗಳಲ್ಲಿ ಜ್ಞಾನವನ್ನು ಪಡ್ಕೊಳ್ತೀರಿ. ನವಮಿಯಂದು ಮಾಡುವ ದಾನ ಧರ್ಮ ಮತ್ತು ಪಿತೃಭೋಜನದಿಂದ ಉತ್ತಮ ಜೀವನ ಸಂಗಾತಿ ನಿಮ್ಗೆ ಸಿಗ್ತಾರೆ. ಇನ್ನು ದಶಮಿಯಂದು ಆಚರಿಸಿದರೆ ಎಲ್ಲ ಬಗೆಯ ಇಷ್ಟಾರ್ಥಗಳು ಸಿಗುತ್ತವೆ. ಇನ್ನು ಏಕಾದಶಿಯಂದು ಪಿತೃಕಾರ್ಯವನ್ನು ಮಾಡೋದ್ರಿಂದ ವೇದ ಜ್ಞಾನವನ್ನು ಪಡ್ಕೊಳ್ಬಹುದು. ದ್ವಾದಶಿಯ ಪಿತೃಕಾರ್ಯಕ್ಕೆ ನಿಮಗೆ ಕೌಟುಂಬಿಕವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೀರಿ. ಇನ್ನು ತ್ರಯೋದಶಿಯಂದು ಪಿತೃಭೋಜನ ಮಾಡಿಸಿದ್ರೆ ಅಪರಿಮಿತವಾದ ಸಂಪತ್ತು ನಿಮ್ಮದಾಗತ್ತೆ. ಚತುರ್ದಶಿಯಂದು ಪಿತೃಕಾರ್ಯ ಮಾಡಿದರೆ ನಿಮ್ಮ ಪ್ರೀತಿ ಪಾತ್ರರು, ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ಅಕಾಲದಲ್ಲಿ ಅಕಾಲ ಮರಣವನ್ನು ಹೊಂದಿದರೆ ಅಥವಾ ಅಪಘಾತದಲ್ಲಿ ಸಾವನ್ನಪ್ಪಿದರೆ ಅಂಥವರ ಆತ್ಮಕ್ಕೆ ಶಾಂತಿ ಸಿಗತ್ತೆ. ಇನ್ನು ಬೇಡಪ್ಪ, ಮಹಾಲಯ ಅಮಾವಾಸ್ಯೆಯಂದೇ ನಾನು ತರ್ಪಣವನ್ನು ಬಿಡ್ ಬಿಡಿಸ್ತೀನಿ, ಪಿಂಡ ಪ್ರದಾನವನ್ನು ಮಾಡ್ತೀನಿ ಅನ್ನೋದಾದರೆ ಕೂಡ ಎಲ್ಲ ಬಗೆಯ ಸಮಸ್ಯೆಗಳಿಂದ ಬಿಡುಗಡೆ ಹೊಂದೋದಕ್ಕೆ ಪಿತೃಗಳ ಆಶೀರ್ವಾದವನ್ನು ನೀವು ಪಡ್ಕೊಳ್ತೀರಿ.
ವೀಕ್ಷಕರೇ, ಮಹಾಲಯ ಪಕ್ಷದ ಹದಿನೈದು ದಿನಗಳಲ್ಲಿ ನಿಮಗೆ ಯಾವ ದಿನ ಸಾಧ್ಯವೋ ಆ ದಿನ ಪಿತೃ ಕಾರ್ಯಗಳನ್ನು ಮಾಡಿಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳೋದಕ್ಕೋಸ್ಕರ ಪೂರ್ವಜರ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.